ಈ ವಸ್ತುಗಳು ಅಡುಗೆ ಮನೆಯಲ್ಲಿ ಎಂದಿಗೂ ಖಾಲಿ ಆಗದೇ ಇರೋ ರೀತಿ ನೋಡ್ಕೋಬೇಕು. ಇದು ದೇವರ ಅನುಗ್ರಹವನ್ನು ತಂದುಕೊಡುತ್ತೆ. ಕಲ್ಲುಪ್ಪು. ಕಲ್ಲುಪ್ಪು ಲಕ್ಷ್ಮಿಯ ಸಮಾನ. ಕಲ್ಲುಪ್ಪಿನ ಡಬ್ಬದಲ್ಲಿ ಕಲ್ಲುಪ್ಪು ಯಾವಾಗಲೂ ಖಾಲಿ ಆಗದೇ ಇರೋ ರೀತಿ, ಯಾವಾಗಲೂ ತುಂಬಿರೋ ರೀತಿ ಮನೆಯ ಸ್ತ್ರೀ ನೋಡ್ಕೋಬೇಕು. ಉಪ್ಪಿನಕಾಯಿ. ಉಪ್ಪಿನಕಾಯಿ ಕುಬೇರನ ಪ್ರತಿನಿಧಿ. ಮನೆಯಲ್ಲಿ ಉಪ್ಪಿನಕಾಯಿ ಯಾವಾಗಲೂ ತುಂಬಿರೋ ರೀತಿ ನೀವು ನೋಡ್ಕೋಬೇಕು. ಹಾಲು ಮೊಸರು. ಹಾಲು ಮೊಸರು ಅಡುಗೆ ಮನೆಯಲ್ಲಿ ಸದಾ ಇರೋ ರೀತಿ ಸ್ತ್ರೀಯರು ಗಮನವನ್ನು ಹರಿಸಬೇಕು. ಇದರಿಂದ ನಿಮ್ಮಲ್ಲಿ ಹಣದ ಹರಿವು ಜಾಸ್ತಿ ಇರುತ್ತೆ, ಕೈಯಲ್ಲಿ ಹಣಕಾಸಿನ ಸಮಸ್ಯೆ ಬರೋದೇ ಇಲ್ಲ. ಅಕ್ಕಿ ಡಬ್ಬ. ಅಕ್ಕಿ ಡಬ್ಬದಲ್ಲಿ ಯಾವಾಗಲೂ ಅಕ್ಕಿ ಖಾಲಿ ಆಗೋವರೆಗೂ ನೀವು ಬಿಡಬಾರ್ದು, ಅದು ತುಂಬಿರೋ ರೀತಿ ನೋಡ್ಕೋಬೇಕು. ಇದರಿಂದ ಶಿವನ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಮುಂದಿನದು ತೊಗರಿಬೇಳೆ. ತೊಗರಿಬೇಳೆ ಡಬ್ಬದಲ್ಲಿ ಎಂದಿಗೂ ಖಾಲಿ ಆಗದೇ ಇರೋ ರೀತಿ ಅದನ್ನು ತುಂಬಿಸ್ತಾ ಇರಬೇಕು. ಇದು ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹವನ್ನು ನಿಮ್ಮ ಮೇಲೆ ತಂದುಕೊಡುತ್ತೆ. ಅರಿಶಿಣ ಪುಡಿ. ಅಡುಗೆ ಮನೆಯಲ್ಲಾದರೂ ಆಗ್ಬೋದು, ದೇವ್ರ ಮನೆಯಲ್ಲಾದರೂ ಆಗ್ಬೋದು, ಅರಿಶಿನ ಪುಡಿ ಯಾವಾಗಲೂ ಒಂದು ಬೌಲಲ್ಲಿ ತುಂಬಿರೋ ರೀತಿ ನೀವು ನೋಡ್ಕೋಬೇಕು. ಇದರಿಂದ ತಾಯಿ ಪಾರ್ವತಿ ದೇವಿಯ ಅನುಗ್ರಹವನ್ನು ಪಡಿತೀರಾ. ಮಸಾಲ ಡಬ್ಬದಲ್ಲಿ ಮಸಾಲ ಪದಾರ್ಥಗಳು ಯಾವಾಗಲೂ ಖಾಲಿ ಆಗದೇ ಇರೋ ರೀತಿ ನೋಡಿಕೊಂಡ್ರೆ ಲಕ್ಷ್ಮೀ ದೇವಿಯ ಕಟಾಕ್ಷ ನಿಮ್ಮ ಮೇಲೆ ಇರುತ್ತೆ.